ಬಳ್ಳಾರಿಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಉಪವಾಸ ಸತ್ಯಾಗ್ರಹ. ಡಿಸಿಸಿ ಅಧ್ಯಕ್ಷರಾದ ಅಲ್ಲಮ್ಮ ಪ್ರಶಾಂತ್ ರವರ ನೇತೃತ್ವದಲ್ಲಿ ನಡೆದ ಉಪವಾಸ ಸತ್ಯಾಗ್ರಹದಲ್ಲಿ ಮುಂಡ್ರಿಗಿ ನಾಗರಾಜ್ರವರ ಉಪಸ್ಥಿತಿ. ಎಸ್ ವೀಕ್ಷಕರ, ಬಳ್ಳಾರಿಯಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಡಿಸಿಸಿ ಅಧ್ಯಕ್ಷ ಅಲ್ಲಮ ಪ್ರಶಾಂತ್ ರವರ ನೇತೃತ್ವದಲ್ಲಿ ಉಪವಾಸ ಸತ್ಯಾಗ್ರಹದ ಮೂಲಕ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಬಾಬು ಜಗಜೀವನ್ ರಾಮ್ ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಮುಂಡ್ರಿಗಿ ನಾಗರಾಜರವರು ಮಾತನಾಡಿ, ಎಂಎನ್ಆರ್ಇಜಿಎ ಕಾಯ್ದೆ ಹೆಸರು ಬದಲಾವಣೆ ಮಾಡಿ ಬಿಜೆಪಿ ಕೇಂದ್ರ ಸರ್ಕಾರ ಜಿ ರಾಮ್ಜಿ ಹೆಸರನ್ನು ಇಟ್ಟಿದ್ದಾರೆ. ಇದರ ವಿರುದ್ಧ ಹೋರಾಟ ಮತ್ತು ಜನವರಿ ಇಪ್ಪತ್ತಾರರಂದು ಬಳ್ಳಾರಿ ಬಿಜೆಪಿ ಪಾರ್ಟಿ ಆಫೀಸ್ನಲ್ಲಿ ಗಣರಾಜ್ಯೋತ್ಸವ ಅಂಗವಾಗಿ ಧ್ವಜಾರೋಹಣ ನೆರವೇರಿಸುವ ಸಂದರ್ಭದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಮಹಾತ್ಮ ಗಾಂಧೀಜಿಯವರ ಫೋಟೋ ಇಡದೆ ಅವಮಾನ ಮಾಡಿದ್ದಾರೆ. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟವರ ಮೇಲೆ ಹಾಗೂ ಈ ದೇಶಕ್ಕೆ ಬೃಹತ್ ಸಂವಿಧಾನವನ್ನು ಕೊಟ್ಟವರ ಮೇಲೆ ಇವರಿಗೆ ಗೌರವವಿಲ್ಲ. ಬಿಜೆಪಿ ಅವರಿಗೆ ಕೋಮುವಾದದ ಬಗ್ಗೆ ಆರ್ ಎಸ್ ಎಸ್ ಸಂಸ್ಥಾಪಕರ ಮೇಲೆ ಮಾತ್ರ ಹೆಚ್ಚು ನಂಬಿಕೆ ಮತ್ತು ಗೌರವವಿದೆ ಎಂದು ಚರ್ಮ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಮುಂಡ್ರಿಗಿ ನಾಗರಾಜ್ರವರು ಆಕ್ರೋಶ ವ್ಯಕ್ತಪಡಿಸಿದರು. ಈ ಉಪವಾಸ ಸತ್ಯಾಗ್ರಹದಲ್ಲಿ ಹಲವಾರು ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರುಗಳು ಭಾಗಿಯಾಗಿದ್ದು ಸತ್ಯಾಗ್ರಹದ ಯಶಸ್ವಿಗೆ ಕಾರಣವಾಯಿತು. ವರದಿಗಾರರು ಮಲ್ಲಿಕಾರ್ಜುನ ಅರಿವಾಣ. ಇದು Garuda News, ನಾನು ಮಲ್ಲೇಶ್ ಕಮತೂರು.
ಜಿ ರಾಮ್ಜಿ ವಿರುದ್ಧ ಒಂದು ಹೋರಾಟವನ್ನು ಕೈಗೊಂಡಿದ್ದೀವಿ. ಅದರ ಭಾಗವಾಗಿ ಇವತ್ತು ಬಳ್ಳಾರಿ ಜಿಲ್ಲೆಯಲ್ಲಿ ನಮ್ಮ ಅಲ್ಲಂ ಪ್ರಶಾಂತ್ ಅವರ, ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಅಲ್ಲಂ ಪ್ರಶಾಂತ್ ರವರ ನೇತೃತ್ವದಲ್ಲಿ ಇವತ್ತೊಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಉಪವಾಸ ಒಂದು ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ. ಹಿನ್ನೆಲೆಯಲ್ಲಿ ಮಾತಾಡೋದಾಯ್ತಂದ್ರೆ ಈಗಾಗಲೇ ತಮಗೆಲ್ಲ ಗೊತ್ತಿದೆ. ಒಂದೇ ನಾವು ಉದಾಹರಣೆ ನಾವು ತಿಳ್ಕೊಳ್ಬೇಕಾಗಿದೆ. ಮೊನ್ನೆ ನಡೆದಂತ ಜನವರಿ ಇಪ್ಪತ್ತಾರನೇ ತಾರೀಕು ಬಳ್ಳಾರಿಯಲ್ಲಿ ಏನು ಸೆಲೆಬ್ರೇಷನ್ ಮಾಡಿದ್ರಿ ದೇ-, ದೇಶ ಮತ್ತು ರಾಜ್ಯ ಆ ಭಾಗದಲ್ಲಿ ಅಂತ ಒಂದು ಸಂದರ್ಭದಲ್ಲಿ ನಮ್ಮ ಬಿಜೆಪಿಯವರ ಪಾರ್ಟಿಯ ಮನಸ್ಥಿತಿ ಯಾವ ರೀತಿ ಅನ್ನೋದ್ರ ಬಗ್ಗೆ ತಾವು ತಿಳ್ಕೊಳ್ಬೇಕಾಗಿದೆ. ಯಾವ ರೀತಿ ಇದೆ ಇವ್ರ ಮನಸ್ಥಿತಿ ಅಂತಂದ್ರೆ, ಅವರು ಪಾರ್ಟಿ ಆಫೀಸಲ್ಲಿ ಫ್ಲಾಗ್ ಹಾಸ್ಟಿಂಗ್ ಮಾಡ್ತಾರೆ, ಧ್ವಜಾರೋಹಣ ಮಾಡ್ತಾರೆ. ಈ ದೇಶಕ್ಕೆ ಏನು ಗಣರಾಜ್ಯೋತ್ಸವ ಆಯ್ತಾ ಆ ದಿನಕ್ಕೆ ಅವತ್ತು ಗಾಂಧಿ ಮತ್ತು ಅಂಬೇಡ್ಕರ್ ಅವರ ಫೋಟೋವನ್ನು ಇಡೋದಿಲ್ಲ.
ಅಂದ್ರೆ ಅವರಿಗೆ ಈ ದೇಶದಲ್ಲಿರ್ತಕ್ಕಂಥ, ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿರ್ತಕ್ಕಂಥ ಗಾಂಧೀಜಿಯವ್ರ ಬಗ್ಗೆನೂ ನಂಬಿಕೆ ಇಲ್ಲ, ಈ ದೇಶಕ್ಕೆ ಕಾನ್ಸ್ಟಿಟ್ಯೂಷನ್ ಬರೆದಿರ್ತಕ್ಕಂಥ ಅಂಬೇಡ್ಕರ್ ಅವ್ರ ಬಗ್ಗೆನೂ ನಂಬಿಕೆ ಇಲ್ಲ. ಅವರಿಗೆ ನಂಬಿಕೆ ಇರೋದು ಕೋಮುವಾದದ ಬಗ್ಗೆ. ಆಮೇಲೆ ಅವ್ರು ಯಾರು ಆರ್ ಎಸ್ ಎಸ್ ಸಂಸ್ಥಾಪಕರಿದಾರಲ್ಲ, ಗೋಳ್ವಾಳ್ಕರ್ ಮತ್ತು ಇನ್ನೊಬ್ರು ಹೆಗಡೆ ಹೆಗಡೆ ಹೆಡ್ಗೇವಾರ್ ಅವರು ಮತ್ತು ಇನ್ನೊಬ್ರು ಮೊನ್ನೆ ಟ್ರೋಲ್ ದೀನ್ ದಯಾಳ್ ದೀನ್ ದಯಾಳ್, ಇವ್ರ ಬಗ್ಗೆ ಮಾತ್ರ ಅವರಿಗೆ ಒಂದು ಅಭಿಮಾನ ಇದ್ದಂಗಿದೆ ಅಂತ ಕಾಣಿಸುತ್ತೆ. ಅಂದ್ರೆ ದೇಶಕ್ಕೆ ಅವ್ರು ಯಾವತ್ತೂ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿಲ್ಲ, ಈ ದೇಶದ ಅಭಿವೃದ್ಧಿಗೆ ಅವ್ರು ಯಾವತ್ತೂ ಮಾತಾಡಿಲ್ಲ. ಈ ದೇಶ ಏನಾದ್ರೂ ನಿಂತಿದ್ರೆ, ಬೆಳೆದಿದ್ರೆ, ಇವತ್ತೇನಾದ್ರೂ ನಾವು ಚೆನ್ನಾಗಿ ಸುಭಿಕ್ಷೆಯಿಂದ ಇದ್ರೆ ಅದು ಕಾಂಗ್ರೆಸ್ ಕಾರಣ. ಅದಕ್ಕೆ ಹೇಳ್ತಾ ಇದ್ರು ಗಾಂಧೀಜಿಯವರು ಹೇಳಿದ್ರು, ಕಾಂಗ್ರೆಸ್ ಈ ದೇಶ ಎಲ್ಲವರೆಗಿರುತ್ತ ಅಲ್ಲಿವರೆಗೆ ಕಾಂಗ್ರೆಸ್ ಇರ್ಬೇಕಂತಕ್ಕಂಥ ಮಾತನ್ನ ಗಾಂಧೀಜಿಯವರು ಹೇಳಿದ್ರು. ಅದೇ ಸಿಟ್ಟಿಟ್ಕೊಂಡು ಇವತ್ತು ಗಾಂಧೀಜಿಯವರ ಹೆಸರುಗಳನ್ನ ಅವ್ರಿಗೆ ತೆಗಿತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಗ್ರಾಮೀಣ ಉದ್ಯೋಗ, ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ತಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರ. ಇವತ್ತು ನಮ್ಮ ಈ ದೇಶದಲ್ಲಿ ಮಿನಿಮಮ್ ವೇಜಸ್ ಅಂದ್ರೆ ಏನು ನಮ್ಮ ಆಕ್ಟ್ ಇದೆ, ಅದ್ರ ಪ್ರಕಾರ ನಾವೊಂದು ಉದ್ಯೋಗವನ್ನು ಕೊಟ್ಟು ಅವರಿಗೆ ಒಂದು ದುಡ್ಡನ್ನು ಕೊಟ್ಟಿದ್ವಿ, ಕಾಮನ್ ಮಿನಿಮಮ್ ವೇಜಸ್ ಅದ್ರ ಪ್ರಕಾರ ಕೊಟ್ಟಿದ್ವಿ. ಆದ್ರೆ ಇವತ್ತೇನು ಅವರು ವಿ ಬಿ ಜಿ ರಾಮ್ಜಿ ಅಂತೇಳಿ ಕಾಯ್ದೆ ತಗೊಂಡ್ ಬಂದು ಅದರಲ್ಲಿ ಮ್ಯಾಂಡೇಷನ್ ಜಾಸ್ತಿ ಮಾಡ್ತಾರೆ, ದುಡ್ಡನ್ನ ಕಡಿಮೆ ಮಾಡ್ತಾರೆ. ಇದರ ಅರ್ಥ ಏನು? ಅದ್ರ ಜೊತೆಗೆ ಇವತ್ತು ಮನಮೋಹನ್ ಸಿಂಗ್ ಅವರ ನೇತೃತ್ವದ ಯು ಪಿ ಎ ಸರ್ಕಾರ ಎರಡ್ ಸಾವಿರದ ಐದರಲ್ಲಿ ಕಾಯ್ದೆ ತರಬೇಕಾದ್ರೆ ಏನು ತೊಂಬತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ, ಹತ್ತು ಪರ್ಸೆಂಟ್ ಏನ್ ರಾಜ್ಯ ಸರ್ಕಾರಗಳು ಬರ್ಸ್ಬೇಕಂತಕ್ಕಂಥ ಒಂದು ಕಾಯ್ದೆ ಮಾಡಿದ್ರು. ಅದನ್ನು ವಾಪಸ್ ತಗೊಂಡು ಅರವತ್ತು ನಲವತ್ತು ರೇಷ್ಯೋ ಮಾಡ್ತಾರೆ. ಅರವತ್ತು ಅವ್ರು ಕೊಡ್ಬೇಕು, ನಲವತ್ತು ನಮಗೆ ಕೊಡ್ಬೇಕು, ನಾವು ಕೊಡ್ಬೇಕಂತೇಳಿ. ಅಂದ್ರೆ ಎಲ್ಲ ರಾಜ್ಯ ಸರ್ಕಾರಗಳಿಗೆ ಆರ್ಥಿಕ ಹೊರೆ ಬೀಳುತ್ತೆ. ಇವತ್ತು ನಮ್ಮ ಕರ್ನಾಟಕದ ವಿಚಾರ ತಗೊಳ್ಳೋಣ, ನಾವು ಒಂದು ಲಕ್ಷ ಕೋಟಿನ ಅವರಿಗೆ ಟ್ಯಾಕ್ಸ್ ಕೊಡ್ತೇವೆ, ಜಿ ಎಸ್ ಟಿ ಮುಖಾಂತರ ಕೊಡ್ತಾ ಇದೀವಿ. ಅವ್ರು ಕೊಡ್ತಿರ್ತಕ್ಕಂಥದ್ದು ನಾಲ್ಕೈದು ಸಾವಿರ ಕೋಟಿ. ಅಂದ್ರೆ ನಮಗೆ ಅಲ್ಲಿನೂ ತೆರಿಗೆ ಅನ್ಯಾಯ ಆಗ್ತಿದೆ. ಅಂದ್ರೆ ಹದಿನೇಳು ಸಾವಿರ ಕೋಟಿ ಸರಿಸುಮಾರು ಬರ್ಬೇಕಾಗಿತ್ತು, ಆದ್ರೆ ನಾಲ್ಕರಿಂದ ಐದು ಸಾವಿರ ಕೋಟಿಗಳು ಕೊಡ್ತಾ ಇದ್ದಾರೆ. ಅಂದ್ರೆ ಎಲ್ಲದನ್ನು ಮೋಸ ಮಾಡಿ ಎಲ್ಲೆಲ್ಲಿ ಬಿಜೆಪಿ ಹತ್ರ ಸರ್ಕಾರಗಳಿದಾವೆ ಅವರಿಗೆ ತೊಂದರೆ ಕೊಡ್ತಕ್ಕಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡ್ತಿದೆ. ಅದರ ಭಾಗವಾಗಿ ಇವತ್ತು ನರೇಗಾವನ್ನು ತೆಗೆದು ಇವತ್ತೇನು ಮಾಡಿದ್ದಾರೆ ವಿ ಬಿ ಜಿ ರಾಮ್ಜಿ ಅಂತೇಳಿ. ಜಿ ರಾಮ್ಜಿ ನಮಗೇನು ತೊಂದರೆ ಇಲ್ಲ ಹೆಸರಲ್ಲಿ, ಆದ್ರೆ ಅದರಲ್ಲಿ ವಿಶೇಷವಾಗಿ ಗಾಂಧೀಜಿ ಅವರ ಹೆಸರು ತೆಗೆದ್ರಲ್ಲ, ಅದಕ್ಕೆ ನಮಗೆ ನೋವಾಗ್ತಿದೆ. ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಜನರು ಇದ್ರ ಬಗ್ಗೆ ವಿಚಾರ ಮಾಡ್ಬೇಕಾಗಿದೆ. ಯಾಕಂದ್ರೆ ಗಾಂಧೀಜಿ ಅವರು ನಾವೆಲ್ಲರೂ ಮಹಾತ್ಮರಂತ ಒಪ್ಕೊಂಡಿದೀವಿ. ಅದ್ರ ಜೊತೆಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ಇಲ್ಲಿಗೆ ಬಿಡೋದಿಲ್ಲ. ಕಾಂಗ್ರೆಸ್ ಸರ್ಕಾರ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದಂಗೆ ಏನ್ ಎರಡು ಕಾಯ್ದೆಗಳು ವಾಪಸ್ ತಗೊಂಡ್ರು, ಅದೇ ರೀತಿ ಕಾಯ್ದೆಯನ್ನು ವಾಪಸ್ ತಗೊಳ್ಬೇಕು. ಒಂದ್ ವೇಳೆ ತಗೊಂಡಿಲ್ಲ ಅಂದ್ರೆ ಇದನ್ನ ಗ್ರಾಮ ಮಟ್ಟದಲ್ಲಿ ತಗೊಂಡೋಗಿ ನಾವು ಅದನ್ನು ಒಂದು ಹೋರಾಟವನ್ನು ಪ್ರಾರಂಭ ಮಾಡ್ಲಿಕ್ಕೆ ಎಲ್ಲ ರೀತಿಯಲ್ಲಿ ಸಿದ್ಧತೆ ಇದೀವಿ. ವಿಶೇಷವಾಗಿ ಈ ಒಂದು ಕಾಯ್ದೆಯಿಂದ ಇದರಿಂದ ನಮಗೆ ಅನ್ಯಾಯ ಆಗ್ತಿರೋದು ವಿಶೇಷವಾಗಿ ಎಸ್ ಸಿ ಎಸ್ ಟಿಗಳಿಗೆ ಮತ್ತು ಒ ಬಿ ಸಿಗಳಿಗೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಬಿಜೆಪಿ ಪಾರ್ಟಿ ಇದೆಲ್ಲ ಅದು ಯಾವತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಅಲ್ಪಸಂಖ್ಯಾತ ಮತ್ತು ಹಿಂದುಳಿದ ವರ್ಗಗಳ ಬಗ್ಗೆ ಯಾವತ್ತು ಕಲ್ಪನೆ ಇಲ್ಲ, ಯೋಚನೆನೂ ಮಾಡ್ತಾ ಇಲ್ಲ. ಅವ್ರಿಗೆ ಅನ್ಯಾಯ ಮಾಡ್ಬೇಕಂತ ಒಂದೇ ಉದ್ದೇಶದಿಂದ ಈ ಕಾಯ್ದೆಯನ್ನು ಮತ್ತು ಮರು ಜಾರಿ ಮಾಡಿದರೆ ಅದಕ್ಕೆ ನಮ್ಮ ಪ್ರಬಲವಾಗಿರ್ತಕ್ಕಂಥ ವಿರೋಧ ಇದೆ. ನಾವು ಖಂಡಿ ಕಡಖಂಡಿತವಾಗಿ ಈ ದೇಶದಲ್ಲಿ ಕಾಂಗ್ರೆಸ್ ನಾವಂತೂ ಈ ವಿಚಾರವನ್ನು ಬಿಡೋದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ವಿರೋಧ ಮಾಡ್ತೀವಿ. ಈ ಕಾಯ್ದೆ ತಗೊಳ್ ವಾಪಸ್ ತಗೊಳ್ಳೋವರೆಗೆ ನಮ್ಮ ನಿರಂತರವಾಗಿರ್ತಕ್ಕಂಥ ಹೋರಾಟ ಇದ್ದೇ ಇರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ ಈ ಸಂದರ್ಭದಲ್ಲಿ.
ಕೇಂದ್ರ ಸರ್ಕಾರ ಬಿಜೆಪಿ ಸರ್ಕಾರವು ಏನು ಈ ದಿನ ಬಳ್ಳಾರಿ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಕೇಂದ್ರ ಬಿಜೆಪಿ ತುಘಲಕ್ ಸರ್ಕಾರ ಏನು ಅವರು ಇಚ್ಛಾನುಸಾರ ಮಾಡ್ತಿದ್ದಾರೋ ಆ ಒಂದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಖಾತ್ರಿ ಯೋಜನೆಯನ್ನ ಹೆಸರು ಬದಲಾವಣೆ ಮಾಡಿ ಇದು ಉದ್ದೇಶಪೂರ್ವಕವಾಗಿಯೇ ದೇಶದಲ್ಲಿ ನಾನಾ ಸಮಸ್ಯೆಗಳಿದಾವೆ,
ಏ ಬೇರೆ ಬೇರೆ ತಗೊಂಡಿವಪ್ಪ ನೀವು ಹಂಗೆ ಅನ್ಬೇಡ. ಏನಪ್ಪ ಹೆಸರು ಅಲ್ಲ, ಹೆಸರು ಚೇಂಜ್ ಮಾಡಿವಿ
ಸುಗಮವಾಗಿ ಸಾಗುವಂತ ಸಮಾಜ ರೈತರ ಯೋಜನೆಯನ್ನ ಇವರು ಹೆಸರಿನ ಮೂಲಕ ರಾಜಕೀಯ ಮಾಡೋದು ಇದರ ನೋಡಿದ್ರೆ ಬೇರೆ ಬೇರೆ ವಿಷಯದಲ್ಲಿ ಇದನ್ನು ಖಂಡಿಸಿ ಕೇಂದ್ರ ಮತ್ತು ಕಾಂಗ್ರೆಸ್ ಸರ್ಕಾರ ಮತ್ತು ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಒಂದು ಆದೇಶದ ಮೇರೆಗೆ ಮತ್ತು ಬಳ್ಳಾರಿ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಅಧ್ಯಕ್ಷ ಆದೇಶದ ಮೇರೆಗೆ ಖಂಡನೆ ಮಾಡ್ತಾ ಇದೀವಿ.
ಮಾಡಿವಿ ಜನವರಿ ಇಪ್ಪತ್ತಾರಕ್ಕೆ.
ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಇದು ದೇಶದಲ್ಲಿ ನಾನಾ ಸಮಸ್ಯೆಗಳು ಬಿಟ್ಟು ಇವರು ಅದನ್ನ ಹೆಸರು ಬದಲಾವಣೆ ಮಾಡೋ ಮೂಲಕ ಗೊಂದಲ ಮಾಡ್ತಿದ್ದಾರೆ. ಇದನ್ನು ಖಂಡಿಸ್ತಾ ಇದೀವಿ. ಇದು ಹಿಂಪಡೆಯವರೆಗೆ ಬಳ್ಳಾರಿ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಹೋರಾಟವನ್ನು ಮಾಡ್ತೀವಿ.
ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ.